ಫ್ರೆಂಡ್ಸ್ ಎಲ್ರಿಗೂ ಕೂಡ ನಮಸ್ತೆ. ಸೊ ಎಲ್ಲರೂ ಕೂಡ TET ಕಾಲಾಗುತ್ತೆ, ಯಾವಾಗ ಕಾಲಾಗುತ್ತೆ ಮ್ಯಾಮ್ ಅಂತ ಕೇಳ್ತಾನೆ ಇದ್ರಿ. ಸೊ ಇಲ್ಲೊಂದು ಇನ್ಫಾರ್ಮೇಷನ್ ಬಂದಿದೆ. Is it true or not, I am also don't know, but ನನಗೆ ಅನ್ಸೋ ಪ್ರಕಾರ ಏನು ಅನಿಸುತ್ತೆ ಅಂತ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಆನ್ಲೈನ್ ಅಪ್ಲಿಕೇಶನ್ ಅಂದರೆ TET 2005 exam dates ಅಂತ ಇದೆ. ಇನ್ನು online application start date 11th 1st September 2005 ಅಂತ ಇದೆ. ಇನ್ನು ಆನ್ಲೈನ್ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದುಬಿಟ್ಟು 13 September 2005. Fees payment ಕೂಡ ಅದೇ ದಿನ ಇರುತ್ತಂತೆ. ಇನ್ನು ಅಡ್ಮಿಟ್ ಕಾರ್ಡ್ ರಿಲೀಸ್ ಆಗೋದು 21 ಅಕ್ಟೋಬರಿಗಂತೆ. ಅಕ್ಟೋಬರ್ 21ಕ್ಕೆ ಏನಾಗುತ್ತೆ, ಅಡ್ಮಿಟ್ ಕಾರ್ಡು ರಿಲೀಸ್ ಆಗುತ್ತೆ. ಇನ್ನು ನೋಡ್ಬೋದು, 2025 exam date ಬಂದುಬಿಟ್ಟು ನವಂಬರ್ ಅಂತೆ, ಅಕ್ಟೋಬರ್ ನವಂಬರ್. ಓಕೆ. ಇನ್ನು answer of the key release key ಬಂದುಬಿಟ್ಟು, ಓಕೆ, ಕೀ ಆನ್ಸರ್ ಯಾವಾಗ ನಮಗೆ ಬರುತ್ತೆ ಅಂದರೆ ಕೀ ಆನ್ಸರ್ ಅನೌನ್ಸ್ ಮಾಡ್ತಾರೆ. ಇನ್ನು last date of the key objection, objection ಹಾಕೋಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂದರೆ ಇಲ್ಲಿ ನೋಡಿರಿ, ಅಬ್ಜೆಕ್ಷನ್ ಹಾಕೋಕ್ಕೆ ಲಾಸ್ಟ್ ಡೇಟು ಆಗಸ್ಟ್ ಅಂತೆ. ಓಕೆನಾ? ನೋಡ್ಬೋದು ಇಲ್ಲಿ ಆಗಸ್ಟು. ಆಮೇಲೆ TET ರಿಸಲ್ಟ್ ಬಂದಿರೋದು ಸೆಪ್ಟೆಂಬರ್ ಅಂತೆ. ಹಾಗಾಗಿ ಇದು ಫೇಕು, ಇದೆಲ್ಲ ಕಡೆ ಓಡಾಡ್ತಿದೆ. ಓಕೆನಾ? ಇನ್ಫಾರ್ಮೇಷನ್ನು ಇದೆಲ್ಲ ಕಡೆ ಓಡಾಡ್ತಾ ಇದೆ. ಸೊ ಯಾರು ಕೂಡ ಇದನ್ನು ನಂಬಕ್ಕೆ ಹೋಗ್ಬೇಡಿ, ಇದು ಫೇಕ್ ಅಂತಲೇ ಹೇಳ್ತಾ ಇರೋದು. ನೋಡ್ಬೋದು ನೀವೇ ಡಿಫ್ರೆನ್ಸ್ನ ನೋಡಿ. ಸೊ ಎರಡು fourth week of the August 2025 objection of the last date ಅಂತೆ, second week September 2005 result date ಅಂತೆ. ಸೊ ಇವೆರಡನ್ನೂ ಗಮನಿಸಿದಾಗ ನಮಗೆ ಏನಂತ ಗೊತ್ತಾಗುತ್ತೆ ಅಂದರೆ, ಸೊ ಇದು ಅಂದರೆ ಇದು ಟ್ರೂ ಅಲ್ಲ. ಓಕೆನಾ? TET ಬಗ್ಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಇನ್ನೂ ಕೂಡ ಬಂದಿಲ್ಲ. ಸೊ ಹಾಗಾಗಿ ಇದು ಟ್ರೂ ಅಲ್ಲ. ಏನಾದರೂ ನಿಮಗೆ ಆನ್ಲೈನ್ ಎಕ್ಸಾಮನ್ನು ಮಾಡಿದರೆ TET ಬೇಗ ಕಾಲ್ಫಾರ್ಮ್ ಆಗುತ್ತೆ. ಇನ್ನು ಆಫ್ಲೈನ್ ಮಾಡಿದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಆನ್ಲೈನಲ್ಲಿ ಆರಾಮಾಗಿ ಈಸಿಯಾಗಿ ಮಾಡ್ತಾರೆ. ಓಕೆನಾ? ಸೊ ನಿಮಗೆ ರೂಮ್ ಅಲಾಟ್ಮೆಂಟ್ ಇರ್ಬೋದು, ಪ್ರತಿಯೊಂದು ಕೂಡ ಈಸಿಯಾಗುತ್ತೆ. ಕ್ವಶನ್ ಪೇಪರ್ ಇರ್ಬೋದು, ಪ್ರತಿಯೊಂದು ಕೂಡ ಆನ್ಲೈನ್ ಮಾಡಿದರೆ ಬೇಗ ಆಗುತ್ತೆ. ಬಟ್ ಆಫ್ಲೈನ್ ಮಾತ್ರ it takes time ಅಂತಲೇ ಹೇಳ್ಬೋದು. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಇನ್ನು TET ಯಾವಾಗ ಕಾಲಾಗುತ್ತೆ ಮ್ಯಾಮ್ ಅನ್ನೋದಾದರೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಬಂದಿಲ್ಲ, ಆಗುತ್ತೆ. ಬಟ್ ಇದು ಯಾವಾಗಾಗುತ್ತೆ ಅಂತ ಹೇಳಿ ಕನ್ಫರ್ಮೇಷನ್, ಈಗ ಅಥೆಂಟಿಕ್ ನ್ಯೂಸ್ ಅಂತ ಹೇಳ್ತಾರಲ್ಲ, ಸೊ ಆ ಅಥೆಂಟಿಕ್ ನ್ಯೂಸು ನಮಗೂ ಕೂಡ ಇನ್ನೂ ಸಿಕ್ಕಿಲ್ಲ. ಸಿಕ್ಕ ತಕ್ಷಣ ಯಾವಾಗ ಕಾಲಾಗುತ್ತೆ ಏನು ಎತ್ತ ಅಂತ ಹೇಳಿ ನಾನು ಕೂಡ ಇನ್ಫಾರ್ಮ್ ಮಾಡ್ತೀನಿ. ಓಕೆನಾ? ಇದೇ ರೀತಿ ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care.